Hi hello viewers, welcome to my channel Samaa Foods. ನಾನಿವತ್ತು ಉತ್ತರ ಕರ್ನಾಟಕದ ಹಳೆ ಸಾಂಪ್ರದಾಯಿಕ ರುಚಿ, ಪ್ರವಾಸಕ್ಕೆ ಯೋಗ್ಯವಾದ ಟ್ರಾವೆಲ್ ಫ್ರೆಂಡ್ಲಿ ಎಣ್ಣೆಗಾಯಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲಾದರೂ ಪ್ರವಾಸಕ್ಕೆ ಹೋದರೆ ಇದನ್ನು ತಗೊಂಡು ಹೋಗ್ಬೋದು. ಅನ್ನ, ರೊಟ್ಟಿ, ಚಪಾತಿ ಎಲ್ಲದರೊಟ್ಟಿಗೂ ತಿನ್ಬೋದು. ಸೂಪರ್ ಆಗಿರುತ್ತೆ. ಒಂದು ವಾರ ಇಟ್ಟರೂ ಕೆಡೋದಿಲ್ಲ. ಮಾಡೋದು ತುಂಬಾ ಸುಲಭ. ಸ್ಟೆಪ್ ಬೈ ಸ್ಟೆಪ್ ರೆಸಿಪಿನ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನೀವು ಕೂಡ ಇದನ್ನು ಪರ್ಫೆಕ್ಟಾಗಿ ಮಾಡಬಹುದು. ಮೊದಲಿಗೆ ಎಣ್ಣೆಗಾಯಿ ಮಾಡೋದಕ್ಕೆ ಬದನೆಕಾಯಿ ತುಂಬಾ ಇಂಪಾರ್ಟೆಂಟು. ಯಾವ ಥರದ್ದು ತಗೊಳ್ತೀವಿ ಅನ್ನುವಂಥದ್ದು. ಸಣ್ಣ ಸಣ್ಣದಾಗಿರೋ ಫ್ರೆಶ್ ಆಗಿರೋ ಎಳೆ ಬದನೆಕಾಯಿನ ತಗೋಬೇಕು. ಇದರಿಂದ ತುಂಬ ಟೇಸ್ಟಿ ಆಗುತ್ತೆ. ನಾವಿಲ್ಲಿ ಆಯಿಲಲ್ಲಿ ಡೀಪ್ ಫ್ರೈ ಮಾಡೋದಿಲ್ಲ ಅಲ್ವಾ, ಹಾಗಾಗಿ ದೊಡ್ಡ ದೊಡ್ಡ ಬದನೆಕಾಯಿನ ತಗೊಳಕ್ಕೆ ಹೋಗಬೇಡಿ. ಆನಂತರ ಇದನ್ನು ಪೂರ್ತಿಯಾಗಿ ಹಿಂದ್ಗಡೆ ಕಟ್ ಮಾಡಬಾರ್ದು. ಒಂದು ಸ್ವಲ್ಪ ತೊಟ್ಟನ್ನು ತೆಗೆದು ಈ ಥರ ಕಟ್ ಮಾಡಿ ಒಳಗಡೆ ಚೆನ್ನಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನೋಡಿ, ಕೆಟ್ಟೋಗಿರೋದನ್ನು ಈ ಥರ ತೆಗೆದುಬಿಟ್ಟಿದ್ದೀನಿ. ಈಗ ಕಟ್ ಮಾಡಿದ್ದಾಯಿತು. ಒಂದು ಸಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಕಟ್ ಮಾಡಿ ತುಂಬ ಹೊತ್ತು ಹಾಗೆ ಇಡಬೇಡಿ, ಕಪ್ಪಾಗಿಬಿಡುತ್ತೆ. ನೀವು ಇನ್ನೇನು ಮಾಡ್ತೀರಾ ಅನ್ನೋವಾಗಲೇ ಇದನ್ನೆಲ್ಲ ಮಾಡ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ತೊಳೆದಾದ ನಂತರ ಸ್ವಲ್ಪ ಪುಡಿ ಉಪ್ಪನ್ನು ತಗೊಂಡು ಈ ಬದನೆಕಾಯಿಗೆಲ್ಲ ಚೆನ್ನಾಗಿ ಮೇಲ್ಗಡೆ ಮತ್ತು ಒಳಗಡೆ ಸವರಬೇಕು. ಈ ಥರ ಸವರೋದ್ರಿಂದ ತುಂಬ ಬೇಗ ಬೇಯುತ್ತೆ, ತುಂಬ ಬೇಗ ಹಾಳಾಗೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಮೇನಾಗಿ ಇದೆಲ್ಲ ಕಪ್ಪಾಗೋದಿಲ್ಲ. ನೋಡಿ, ಈ ಥರ ಉಪ್ಪನ್ನು ಸವರಿ ರೆಡಿ ಮಾಡ್ಕೊಂಡು ತಗೊಂಡಿದ್ದೀನಿ. ಈಗ ಇದಾಗಿದೆ, ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇದಾದ ನಂತರ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಎರಡೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಎಣ್ಣೆನ ನಾನಿಲ್ಲಿ ಬಳಸ್ತಾ ಇಲ್ಲ. ಇದಾದ ನಂತರ ಉಪ್ಪನ್ನು ಸವರಿಟ್ಕೊಂಡಿದ್ವಲ್ಲ, ಆ ಬದನೆಕಾಯಿನ ಸೇರಿಸಿ ಚೆನ್ನಾಗಿ ಒಂದು ಮೂರು ನಾಲ್ಕು ಸಲ ಮಿಕ್ಸ್ ಮಾಡಿದ್ರೆ ಸಾಕು. ತುಂಬ ಹೊತ್ತು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಈಗ ನೋಡಿ, ಮಿಕ್ಸ್ ಮಾಡಿದ ನಂತರ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಪೂರ್ತಿಯಾಗಿ ಕಡಿಮೆ ಉರಿನಲ್ಲಿ ಇದನ್ನು ಎರಡು ನಿಮಿಷ ಬೇಯಿಸ್ಕೊಳ್ತೀನಿ. ಎರಡು ನಿಮಿಷ ಆದಮೇಲೆ ಲಿಡ್ನ ಓಪನ್ ಮಾಡಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ಇದೇ ಥರ ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ಬದನೆಕಾಯಿನ ಬೇಯಿಸ್ಕೋಬೇಕು. ಕಂಪ್ಲೀಟಾಗಿ ಒಳಗಡೆ ಬದನೆಕಾಯಿ ಬೇಯಬೇಕು. ಈಗ ನೋಡಿ, ಮಿಕ್ಸ್ ಮಾಡಿದ್ದಾಗಿದೆ. ಮತ್ತೆ ಎಲ್ಲನೂ ನೀಟಾಗಿ ಬೇಯದೇ ಇರೋ ಭಾಗನೆಲ್ಲ ಕೆಳಗಡೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದೆರಡು ಮೂರು ನಿಮಿಷ ಬೇಯಿಸ್ಕೊಳ್ತೀನಿ. ಈಗ ನೋಡಿ, ಮತ್ತೆ ಓಪನ್ ಮಾಡಿದ್ದೀನಿ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದೇ ಥರ ಒಂದು ಮೂರ್ನಾಲ್ಕು ಸಲನಾದರೂ ಮಾಡಬೇಕು. ಲಿಡ್ನ ಮುಚ್ಚದೆ ಮಾತ್ರ ಬೇಯಿಸ್ಕೋಬೇಡಿ. ಲಿಡ್ನ ಮುಚ್ಚಿದ್ರೆ ಮಾತ್ರನೇ ಅದು ಸಾಫ್ಟಾಗಿ ಚೆನ್ನಾಗಿ ಹದವಾಗಿ ಬೇಯುತ್ತೆ. ಹೈ ಫ್ಲೇಮ್ ಕೂಡ ಮಾಡಬಾರ್ದು. ಹೈ ಫ್ಲೇಮ್ ಮಾಡಿದ್ರೆ ಮೇಲ್ಗಡೆ ಇರೋ ಸಿಪ್ಪೆ ಸಪ್ರೇಟ್ ಆಗುತ್ತೆ, ಕಪ್ಪಾಗುತ್ತೆ, ರುಚಿ ಹಾಳಾಗತ್ತೆ.
ಈ ಪೂರ್ತಿ ರೆಸಿಪಿನ ಕಡಿಮೆ ಉರಿನಲ್ಲೇ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಅದನ್ನ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಅದೇ ಪಾತ್ರೆಗೆ ಅದೇ ಎಣ್ಣೆಗೆ ಒಂದೂವರೆ ಚಮಚ ಉದ್ದಿನಬೇಳೆ, ಒಂದೂವರೆ ಚಮಚ ಕಡಲೆಬೇಳೆ, ಹಾಗೆ ಒಂದೂವರೆ ಚಮಚ ಆಗುವಷ್ಟು ಧನಿಯಾನ ಸೇರಿಸ್ತಾ ಇದ್ದೀನಿ. ಈ ಮೂರನ್ನು ಕೂಡ ನಾನು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ನಿಮ್ಗೆ ಯಾವುದಾದ್ರೂ ಕಡಿಮೆ ಬೇಕು ಅನ್ನೋದಾದರೆ ಕಡಿಮೆ ಕೂಡ ಮಾಡ್ಕೋಬೋದು, ಆದರೆ ಇಷ್ಟು ಬೇಕಾಗತ್ತೆ. ಈಗ ನೋಡಿ, ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಎರಡೇ ಎರಡು ಚಮಚ ಆಗುವಷ್ಟು ಶೇಂಗಾನ ಸೇರಿಸಿ ಕಡಿಮೆ ಉರಿನಲ್ಲಿ ಎಲ್ಲನೂ ಹದವಾಗಿ ಫ್ರೈ ಮಾಡಿಕೊಂಡು ಸೈಡಲ್ಲಿ ತೆಗೆದಿಟ್ಕೊಳ್ತೀನಿ. ಈಗ ಒಂದು ಚಮಚ ಆಗುವಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಲೈಟಾಗಿ ಫ್ರೈ ಆದ ಕೂಡಲೇ ಒಂದು ಗಡ್ಡೆ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಇದ್ರೇ ಒಳ್ಳೆಯದು, ಬೇಗ ಕೆಡೋದಿಲ್ಲ. ಸ್ವಲ್ಪ ಜಾಸ್ತಿ ಹಾಕಿ ಆ ನಂತರ ಮೂರು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಎರಡು ಕಡ್ಡಿ ಕರಿಬೇವು ಇದೆಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್ ಆಗಬೇಕು, ಅದರಲ್ಲಿರೋ ತೇವಾಂಶ ಎಲ್ಲ ಡ್ರೈ ಆಗಬೇಕು. ಹಾಗೆ ಅದು ಕಪ್ಪಾಗಬಾರ್ದು. ಕಪ್ಪಾಗೋ ಥರ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ರುಚಿ ಚೇಂಜ್ ಆಗತ್ತೆ. ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಫ್ರೈ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಕಡ್ಡಿ ಸಮೇತ ಸೇರಿಸಿ ರುಚಿ ಪರಿಮಳ ಎರಡೂ ತುಂಬ ಚೆನ್ನಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪನ್ನು ಫ್ರೈ ಮಾಡ್ಕೊಂಡಿದ್ದಾದ ನಂತರ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಚೆನ್ನಾಗಿ ಕಡ್ಡಿ ನಾರು ಎಲ್ಲ ಬಿಡಿಸಿ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಟೊಮ್ಯಾಟೊನ ಬಳಸ್ತಾ ಇಲ್ಲ, ಟೊಮ್ಯಾಟೊ ಹಾಕಿದ್ರೆ ತುಂಬ ದಿನ ಇಡೋಕ್ಕಾಗೋದಿಲ್ಲ. ಈಗ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಎಷ್ಟು ಬೇಕು ಅಂತ ಈಗಲೇ ಸೇರಿಸ್ಬಿಡಿ, ಇದಕ್ಕೆ ಮತ್ತೆ ಉಪ್ಪನ್ನ ಸೇರ್ಸೋಕ್ಕಾಗೋದಿಲ್ಲ. ಈಗ ಕಡಿಮೆ ಊರಿನಲ್ಲಿ ಉಪ್ಪು ಮತ್ತು ಅರಿಶಿನದ ಪುಡಿನ ಚೆನ್ನಾಗಿ ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ನ್ಯಾಚುರಲ್ ಪ್ರಿಸರ್ವೇಟಿವ್ ಆಗಿರೋದ್ರಿಂದ ಬೇಗ ಹಾಳಾಗೋದಿಲ್ಲ. ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕಂಪ್ಲೀಟಾಗಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ನಿಮ್ಮ ಮಿಕ್ಸಿ ಜಾರಲ್ಲಿ ಎಲ್ಲನೂ ನೀಟಾಗಿ ಪುಡಿ ಆಗೋದಿಲ್ಲ ಅನ್ನೋದಾದರೆ ಮೊದಲೇ ನೀವು ಆ ಕಾಳುಗಳನ್ನೆಲ್ಲ ಪುಡಿ ಮಾಡಿಕೊಂಡು ಆ ನಂತರ ತರಕಾರಿನ ಸೇರಿಸಿ ಪುಡಿ ಮಾಡ್ಕೊಳ್ಳಿ. ಇದಕ್ಕೆ ಒಂದೂವರೆ ಚಮಚ ಆಗುವಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಬೆಲ್ಲನ ಸೇರಿಸಿ ಸ್ವಲ್ಪನೂ ನೀರು ಹಾಕದೆ ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪನೂ ನೀರನ್ನು ಹಾಕಬಾರ್ದು, ನೀರು ಹಾಕಿದ್ರೆ ಬೇಗ ಹಾಳಾಗತ್ತೆ. ಇವಾಗ ನೋಡಿ, ಒಂದು ಪ್ಲೇಟ್ಗೆ ಆ ಮಸಾಲೆ ಎಲ್ಲ ತೆಗೆದಿಟ್ಕೊಂಡು ಚೆನ್ನಾಗಿ ಒಂದು ಸಲ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಆ ನಂತರ ಬದನೆಕಾಯಿಗೆ ನೀಟಾಗಿ ಇದನ್ನು ತುಂಬಿಕೊಳ್ತಾ ಇದ್ದೀನಿ. ನಾವು ಹಾಗೇ ಕಟ್ ಮಾಡಿ ಬದನೆಕಾಯಿಗೆ ಈ ಮಸಾಲೆ ತುಂಬ್ತೀವಲ್ಲ, ಅದು ಬೇಗ ಬಿಟ್ಟು ಹೋಗುತ್ತೆ. ಬಟ್ ಈ ಥರ ಫ್ರೈ ಮಾಡಿದ ನಂತರ ಬದನೆಕಾಯಿಗೆ ಮಸಾಲೆನ ತುಂಬ್ತೀವಲ್ಲ, ಅದು ಬಿಟ್ಕೊಳ್ಳೋದೇ ಇಲ್ಲ, ಹಾಗೇ ಇರುತ್ತೆ.
ನೋಡಿ, ಎಷ್ಟೊಂದು ಪರ್ಫೆಕ್ಟಾಗಿ ಅಂಟ್ಕೊಂಡ್ಬಿಟ್ಟಿದೆ. ಇದೇ ಥರ ನಾನು ಎಲ್ಲ ಬದನೆಕಾಯಿಗಳಿಗೂ ಈ ಮಸಾಲೆನ ತುಂಬಿದ್ದೀನಿ. ಒಂದು ಸ್ವಲ್ಪ ಉಳಿದಿದೆ, ಅದನ್ನು ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಈ ಮಸಾಲೆನ ರುಬ್ಬಿದ ನಂತರ ಒಂದು ಸಲ ಉಪ್ಪು, ಖಾರ, ಹುಳಿ ಎಲ್ಲನೂ ಟೇಸ್ಟ್ ಮಾಡಿ ಬೇಕು ಅಂದರೆ ಹಾಕ್ಕೊಂಡು ಗ್ರೈಂಡ್ ಮಾಡಿಬಿಡಿ, ಮತ್ತೆ ಅದಕ್ಕೆ ಸೇರ್ಸೋಕ್ಕಾಗೋದಿಲ್ಲ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಅದೇ ಪ್ಯಾನ್ಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಅರ್ಧ ಚಮಚ ಆಗುವಷ್ಟು ಸಾಸಿವೆ ಸೇರಿಸಿ ಚೆನ್ನಾಗಿ ಚಿಟಪಟ ಅನ್ನಬೇಕು. ಜೊತೆಗೆ ಒಂದು ಕಡ್ಡಿ ಆಗುವಷ್ಟು ಕರಿಬೇವನ್ನು ಕೈಯಲ್ಲೇ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಕೈಯಲ್ಲೇ ಚಿವುಟಿ ಸೇರಿಸೋದ್ರಿಂದ ಪರಿಮಳ ತುಂಬ ಚೆನ್ನಾಗಿರುತ್ತೆ ಕರಿಬೇವಿಂದು, ಕಲರ್ಫುಲ್ಲಾಗಿ ಕೂಡ ಕಾಣಿಸುತ್ತೆ. ಈಗ ಇದಾದ ನಂತರ ರೆಡಿ ಮಾಡಿಟ್ಕೊಂಡಿರುವಂತಹ ಬದನೆಕಾಯಿನ ಸೇರಿಸಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ನಾವು ಬದನೆಕಾಯಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ, ಜೊತೆಗೆ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಇದನ್ನು ತುಂಬ ಫ್ರೈ ಮಾಡ್ಕೊಳ್ಳೇಬೇಕು ಅಂತ ಏನಿಲ್ಲ, ಹಾಗಾಗಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಉಳಿದಿರೋಂಥ ಮಸಾಲೆನ ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ದಾದ ನಂತರ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಪೂರ್ತಿಯಾಗಿ ಕಡಿಮೆ ಉರಿನಲ್ಲಿ ಎರಡೇ ಎರಡು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ತೀನಿ. ಈಗ ನೋಡಿ, ಎರಡು ನಿಮಿಷ ಆಗಿದೆ, ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ಎಲ್ಲನೂ ನೀಟಾಗಿ ಮಸಾಲೆ ಹಿಡ್ಕೊಂಡು ಬೆಂದಿದೆ. ಈಗ ತಕ್ಷಣವೇ ಗ್ಯಾಸ್ನ ಆಫ್ ಮಾಡಿಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಈ ಥರದ ಟೇಸ್ಟಿ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಮಿಸ್ ಮಾಡದೆ ವಾಚ್ ಮಾಡಿ. ಈಗ ಗ್ಯಾಸ್ ಆಫ್ ಮಾಡಿದ ಮೇಲೂ ಕೂಡ ತಣ್ಣಗಾಗೋವರೆಗೂ ಇದನ್ನು ಹಾಗೆ ಮುಚ್ಚಿಟ್ರೆ ತುಂಬ ಒಳ್ಳೆಯದು. ತುಂಬ ಚೆನ್ನಾಗಿ ಮಸಾಲೆ ಹಿಡ್ಕೊಂಡು ಇನ್ನೂ ಕೂಡ ಸಾಫ್ಟಾಗಿ ಬೆಂದಿರುತ್ತೆ. ಈಗ ನೋಡಿ, ಸೂಪರ್ ಟೇಸ್ಟಿಯಾಗಿರೋ ಬದನೆಕಾಯಿ ಎಣ್ಣೆಗಾಯಿ ವಾರ ಇಟ್ಟರು ಕೆಡದೆ ಇರೋ ಥರದ್ದು ರೆಡಿ ಆಯಿತು. ನೀವು ಇದನ್ನು ಫ್ರಿಡ್ಜಲ್ಲಿ ಇಟ್ಟರೆ ಓಕೆ, ತೊಂದರೆ ಇಲ್ಲ. ಹೊರಗಡೆ ಇಡೋದಾದರೆ ಪ್ಲೇಟನ್ನು ಮುಚ್ಚಿಡೋಕ್ಕೆ ಹೋಗಬೇಡಿ, ಗಾಳಿ ಆಡೋ ಥರ ತೆಳುವಾದ ಬಟ್ಟೆನ ಮುಚ್ಚಿಡಿ, ಹಾಳಾಗೋದಿಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.